ಹಾಂ, ಓಕೆ ಓಕೆ, ರೆಡಿ, ಲೈವ್ ಹೋಗ್ತಾ ಇದೆ. ಎಸ್ ವೀಕ್ಷಕ ನಮಸ್ಕಾರ, ತಾವೇ ನೋಡ್ತಾ ಇದ್ದೀರಾ ಇವತ್ತು ಬನ್ನೂರಿನಲ್ಲಿ ಇಂಜಿನಿಯರ್ಸ್ ಡೇ. ಆ ಪ್ರಯುಕ್ತವಾಗಿ ಇವತ್ತು ಸರ್ ಎಂ ವಿಶ್ವೇಶ್ವರಯ್ಯನವರ ಒಂದು ವಿಶೇಷವಾದಂಥ ಒಂದು ಪೂಜಾ ಪುತ್ಥಳಿ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇರ್ತಾವೆ ನೋಡ್ತಾ ಇದ್ದಾರೆ. ಬನ್ನೂರಿನಲ್ಲಿ ಇದು ಒಂದೇ ಪ್ರತಿಮೆ ಇರುವಂಥದ್ದು. ಬನ್ನೂರು ಹೋಬಳಿ ಟಿ ನರಸೀಪುರ ತಾಲೂಕಲ್ಲಿ ಕೇವಲ ಒಂದೇ ಒಂದು ಪ್ರತಿಮೆ ಇಲ್ಲಿ ಇರುವಂಥದ್ದು. ಅದು ಬನ್ನೂರಿನ ಜೈ ಭುವನೇಶ್ವರಿ ಮಿತ್ರ ಬಳಗದಿಂದ ಮಾಡಿರುವಂಥದ್ದು. ಬನ್ನೂರಿನ SR ಪ್ರೆಸ್ಸಲ್ಲಿರುವಂತಹ ಹಾಸ್ಪಿಟ್ಲು ಮುಂಭಾಗದಲ್ಲಿರುವಂಥ ಒಂದು ಏನು ವಿಶ್ವೇಶ್ವರಯ್ಯನ ಪುತ್ಥಳಿ ಇದೆ. ಇವತ್ತು ಇಡೀ ದೇಶಾದ್ಯಂತ ಇಂಜಿನಿಯರ್ಸ್ ಡೇನ ಆಚರಣೆ ಮಾಡ್ತಿರುವಂಥದ್ದು. ಹಾಗೆಯೇ ಇಡೀ ಪ್ರಪಂಚ ಇಂಜಿನಿಯರ್ಸ್ ಡೇನ ಆಚರಣೆ ಮಾಡುವಂಥದ್ದು. ಹಾಗಾಗಿ ನಮ್ಮ ಹೆಮ್ಮೆಯ ಮಂಡ್ಯ ಜಿಲ್ಲೆಯ ಪ್ರತೀಕ ನಮ್ಮ ವಿಶ್ವೇಶ್ವರಯ್ಯನವರ ಇಂಜಿನಿಯರ್ಸ್ ಡೇ ಪ್ರಯುಕ್ತ ಇವತ್ತು ಒಂದು ಬರ್ತಡೇ ಕೂಡ ಸೆಲೆಬ್ರೇಟ್ ಮಾಡ್ತಾರೆ ನಾವು ನೋಡ್ತಾ ಇದೀವಿ. ನೋಡಿ, ದೊಡ್ಡ ಮಟ್ಟದ ಒಂದು ಕೇಕ್ ಕೂಡ ಇಲ್ಲಿ ಆಯೋಜನೆ ಮಾಡಿದ್ದಾರೆ ಈ ಯುವಕರ ತಂಡ. ನಿಮ್ಗೆ ಹಾಗೆ ತೋರಿಸ್ತಾ ಹೋಗ್ತೀನಿ. ಏನು ನೋಡು ತಾವು ಏನು ನೋಡ್ತಾ ಇದ್ದೀರಾ? ಇಲ್ಲಿ ಪುಟ ಕೆಳಗಡೆ ಕೆಳಗಡೆ ಅಮ್ಮ. ಹಾಗೆಯೇ ಈ ಒಂದು ಕೇಕ್ ಕಟ್ ಮಾಡುವ ಮೂಲಕ ನಮ್ಮ ರಾಮಸ್ವಾಮಣ್ಣವರು ಇದ್ದಾರೆ, ರಾಜ್ಯ ಒಕ್ಕಲಿಗ ಸಂಘದ ಕಾರ್ಯದರ್ಶಿ. ಹಾಗೆಯೇ ಅದು ಹತ್ಬಾರ್ದು ಮೇಲೆ ಧ್ವಜಾರೋಹಣ ಕೂಡ ಮಾಡುವಂಥದ್ದು ಈ ಸಂದರ್ಭದಲ್ಲಿ. ಹಾಗೆಯೇ ಏನು ಎಲ್ಲ ಯುವಕ ಮಿತ್ರರು ಕೂಡ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ನಮ್ಮ ಕಾಂಗ್ರೆಸ್ನ ಪುರಸಭಾ ಸದಸ್ಯರಾದಂತಹ ಶಿವಕುಮಾರ್ ಕೂಡ ಇದ್ದಾರೆ. ಜೊತೆಗೆ ಇಲ್ಲಿನ ಎಲ್ಲ ಯುವಕ ಮಿತ್ರರು, ನಮ್ಮ ಪ್ರಕಾಶ್ ಇರ್ಬೋದು, ಸುರೇಶ್ ಇರ್ಬೋದು, ರಾಮಸ್ವಾಮಿಯವರು ಈ ಒಂದು ಕೇಕ್ ಕಟ್ ಮಾಡೋ ಮೂಲಕ ಇದನ್ನು ಆಚರಣೆ ಮಾಡ್ತಾ ಇರೋದು ವಿಶೇಷ. ಒಂದು ಫೋಟೋ ತೊಗೊಂಬೋಣ ಸರ್, ಹಂಗೇನ ಅಣ್ಣ, ಒಂದು ಫೋಟೋ ತೊಗೊಂಬೋಣ, ಒಂದು ಗ್ರೂಪ್ ಫೋಟೋ, ಆಮೇಲೆ ಕೇಕ್ ಕಟ್ ಮಾಡಿ. ಒಂದೇ ಅಣ್ಣ, ಒಂದು ಫೋಟೋ. ಹಾಗಾಗಿ ತಾವೇ ನೋಡ್ತಾ ಇದ್ರೆ ಇವತ್ತು ನಮ್ಮ ಬನ್ನೂರು ಮಿಲಿಟರಿ ಹೋಟ್ಲಿನ ಮಾಲೀಕರಾದಂತಹ ಲಯನ್ಸ್ ಸಂಸ್ಥೆಯ ಮಾಜಿ ಅಧ್ಯಕ್ಷರಾದಂತಹ ನಮ್ಮ ರಾಮಸ್ವಾಮಣ್ಣವರು ಕೇಕ್ ಕಟ್ ಮಾಡೋ ಮೂಲಕ ಇವತ್ತು ಸರ್ ಎಂ ವಿಶ್ವೇಶ್ವರಯ್ಯನವರ ಒಂದು ಹುಟ್ಟುಹಬ್ಬ, ಹಾಗೆಯೇ ಇಡೀ ದೇಶ ಕಂಡಂತಹ ಮಹಾನ್ ಇಂಜಿನಿಯರ್ ನಮ್ಮ ವಿಶೇಷವಾದಂಥ ಬರ್ತ್ಡೇ ಸೆಲೆಬ್ರೇಟ್ನ ಕೇಕ್ ಕಟ್ ಮಾಡಿ ಇವತ್ತು ಬನ್ನೂರಿನ ಹಾಲಿನ ಡೈರಿ ಹಾಸ್ಪಿಟ್ಲ್ ಮುಂಭಾಗ ಇರುವಂಥ ಒಂದು ಪುತ್ಥಳಿಯಲ್ಲಿ ಪ್ರತಿ ವರ್ಷ ಕೂಡ ಆಚರಣೆ ಮಾಡ್ತಾರೆ. ಇಲ್ಲಿನ ಜೈ ಭುವನೇಶ್ವರಿ ಕನ್ನಡ ಮಿತ್ರ ಬಳಗದ ಎಲ್ಲ ಸದಸ್ಯರು ಕೂಡ ಬಂದಿರುವಂಥದ್ದು. ಹಾಗೆಯೇ ನಾಮಿನೇಟ್ ಕೌನ್ಸಿಲರು ಶಿವಕುಮಾರ್ ಕೂಡ ಇದ್ದಾರೆ, ಕಾಂಗ್ರೆಸ್ಸಿನ ಬನ್ನೂರಿನ ನಾಮಿನೇಟ್ ಕೌನ್ಸಿಲರ್ ಕೂಡ ಆಗಿದ್ದಾರೆ, ಅವರು ಕೂಡ ಬಂದಿದ್ದಾರೆ. ರಾಮಸ್ವಾಮಿ ಅವರಿಗೆ ಕೇಕ್ ತಿನ್ನಿಸುವ ಮೂಲಕ ಹಾಗೆಯೇ ಇವತ್ತೇನು ಇಡೀ ವಿಶ್ವನೇ ಸೆಲೆಬ್ರೇಟ್ ಮಾಡುವಂಥ ಒಂದು ವಿಶ್ವ ಇಂಜಿನಿಯರ್ ದಿನ, ಆ ವಿಶ್ವ ಇಂಜಿನಿಯರ್ ದಿನಕ್ಕೆ ರಾಮಸಮ್ಮಣ್ಣವ್ರನ್ನ ಗೆಸ್ಟಾಗಿ ಕರೆದಿರುವಂಥದ್ದು. ಪ್ರತಿಯೊಬ್ಬರು ಕೂಡ ಇಲ್ಲಿ ಸಾರ್ವಜನಿಕವಾಗಿ ಬಂದಿರೋದನ್ನ ನಾವು ನೋಡ್ತಾ ಇದ್ದೀವಿ. ಚಪ್ಪಲಿ ಹಾಕೊಂಡು ಹತ್ಬಾರ್ದು ಮಕ್ಕಳು, ಚಪ್ಪಲಿ ಹಾಕೊಂಡು ಹತ್ಬಾರ್ದು. ಹಾಗಾಗಿ ಏನು ಸಾರ್ವಜನಿಕವಾಗಿ ಕೂಡ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರೋದು ಮತ್ತು ನೂರಾರು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿರೋಂಥ ದೊಡ್ಡ ಹೆಗ್ಗಳಿಕೆ ಈ ಯುವಕ ಮಿತ್ರರಿಗೆ ಸೇರುವಂಥದ್ದು. ಹಾಗೆಯೇ ಎಲ್ಲ ಊರಿನ ಯಜಮಾನರುಗಳಾಗಿರ್ಬೋದು, ಜೊತೆಗೆ ಯಾರೆಲ್ಲ ಅಭಿಮಾನಿಗಳಿದ್ದಾರೆ ಇವತ್ತು ಅವರು ಕೂಡ ಬಂದಿರುವಂಥದ್ದು. ಮಂಡ್ಯ ಜಿಲ್ಲೆಯಲ್ಲಿ ಆಗುವಂಥ ಒಂದು ಸೆಲೆಬ್ರೇಟ್ನ ಇವತ್ತು ನಿಜ ನಾವು ಮೈಸೂರು ಜಿಲ್ಲೆಯಲ್ಲಿ ಮಾಡ್ತೀವಿ ಅಂದರೆ ಭಾಳ ಖುಷಿಯಾದಂಥ ವಿಚಾರ. ಪುಟ್ಟ ಪುಟ್ಟ ಮಕ್ಕಳು ಕೂಡ ಬಂದಿದ್ದಾರೆ. ಈ ಒಂದು ಮಕ್ಕಳು ಕೂಡ ಕೇಕ್ ವಿತರಣೆ ಮಾಡೋ ಮೂಲಕ ಮತ್ತು ಒಂದು ಲಘು ಉಪಹಾರ ಕೂಡ ಆಯೋಜನೆ ಮಾಡಿದ್ದಾರೆ. ಲಘು ಉಪಹಾರನ ಆಯೋಜನೆ ಮಾಡಿರುವಂಥದ್ದು ಈ ಯುವಕರ ಬಳಗಕ್ಕೆ ಸೇರುವಂಥದ್ದು. ಹಾಗೆಯೇ ತಾವೇ ನೋಡ್ತಾ ಇದ್ದಾರೆ, ಇಲ್ಲಿ ಪ್ರತಿ ವರ್ಷ ಕೂಡ ಕೇವಲ ಇದೊಂದೇ ಆಚರಣೆ ಅಲ್ಲ, ಪ್ರತಿ ವರ್ಷನೂ ಕೂಡ ಧಾರ್ಮಿಕ ಆಚರಣೆಗಳಾಗಿರ್ಬೋದು. ಈಗ ಮೊನ್ನೆ ತಾನೇ ನೋಡಿದ್ವಿ, ಕಳೆದ ತಿಂಗಳು 48 ದಿನ ಹಳ್ಳಿಕಟ್ಟೆನ ತಾವು ನೋಡ್ತಾ ಇದ್ರೆ ಇಲ್ಲಿ ಹಳ್ಳಿಕಟ್ಟೆ ಇದೆ ಅಲ್ಲ, ಈ ಹಳ್ಳಿಕಟ್ಟೆನ ಪೂಜೆ ಮಾಡಿಸಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ವಿಶೇಷವಾಗಿ ಪೂಜೆನ ಧಾರ್ಮಿಕ ಆಚರಣೆ ಮಾಡಿದಂಥ ಹೆಗ್ಗಳಿಕೆ ಈ ಯುವಕ ಮಿತ್ರರಿಗೆ ಮತ್ತು ಈ ಗ್ರಾಮಸ್ಥರಿಗೆ, ಬನ್ನೂರಿನ ಎಲ್ಲ ಯಜಮಾನರುಗಳು ಕೂಡ ಸೇರುವಂಥದ್ದು. ಹಾಗೆಯೇ ಧಾರ್ಮಿಕ ಆಚರಣೆಗಳಾಗಿರ್ಬೋದು ಮತ್ತು ಸರ್ಕಾರಿ ಆಚರಣೆಗಳು ಯಾವುದೇ ಆಗಿರ್ಬೋದು, ಆ ಸರ್ಕಾರಿ ಆಚರಣೆಗಳು ಕೂಡ ಬಹಳ ಅದ್ಧೂರಿಯಾಗಿ ಆಚರಣೆನ ಮಾಡ್ತಾರೆ. ಮತ್ತು ವರ್ಷದ ಪ್ರತಿಯೊಂದು ಧಾರ್ಮಿಕ ಆಚರಣೆಗಳಿದೆ. ಪ್ರತಿ ವರ್ಷದ ಎಲ್ಲ ರಾಷ್ಟ್ರೀಯ ಹಬ್ಬಗಳು, ಉದಾಹರಣೆಗೆ ಗಣಪತಿ ಹಬ್ಬ ಆಗಿರ್ಬೋದು, ಆ ಗಣಪತಿ ಹಬ್ಬನೂ ಕೂಡ ದೊಡ್ಡ ಮಟ್ಟದ ಒಂದು ಸೆಲೆಬ್ರೇಷನ್ ಮಾಡಿದಂಥ ಹೆಗ್ಗಳಿಕೆ ಈ ಯುವಕರ ಮಿತ್ರರಿಗೆ ಸೇರುತ್ತೆ. ಮತ್ತು ಜೈ ಭುವನೇಶ್ವರಿ ಕನ್ನಡ ಮಿತ್ರ ಬಳಗ ಏನಿದೆ, ಆ ಜೈ ಭುವನೇಶ್ವರಿ ಕನ್ನಡ ಮಿತ್ರ ಬಳಗದ ಎಲ್ಲ ಯುವಕರು ಕೂಡ ಸೇರಿರುವಂಥದ್ದು. ಆ ಸರ್ ಎಂ ವಿಶ್ವೇಶ್ವರಯ್ಯನವರ ಸ್ಮರಣಾರ್ಥವಾಗಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ತಾರೆ ಪ್ರತಿ ವರ್ಷನೂ ಕೂಡ. ಕಳೆದ ಸರಿ ಬೇರೆ ಗೆಸ್ಟ್ ಕೂಡ ಬಂದಿದ್ರು, ಬೇರೆ ಜಿಲ್ಲೆಯ ಬೇರೆ ಪ್ರಮುಖರು ಕೂಡ ಬಂದಿರುವಂಥದ್ದು. ಇವತ್ತು ರಾಮಸಮ್ಮಣ್ಣವರು ನಮ್ಮ ಬನ್ನೂರಿನ ಮಿಲಿಟರಿ ಹೋಟ್ಲು, ಬನ್ನೂರು ಮಿಲಿಟರಿ ಹೋಟ್ಲಿನ ಮಾಲೀಕತ್ವ ವಹಿಸಿರುವಂಥ ರಾಮಸಮ್ಮಣ್ಣವರು, ಜೊತೆಗೆ ಲಯನ್ಸ್ ಸಂಸ್ಥೆಯ ಮಾಜಿ ಅಧ್ಯಕ್ಷ ಆದಂಥವ್ರು ಮತ್ತು ರಾಜ್ಯ ಒಕ್ಕಲಿಗ ಸಂಘದ ಕಾರ್ಯದರ್ಶಿ ಆದಂಥವ್ರು, JDS ಕಾರ್ಯದರ್ಶಿ ಆದಂಥವ್ರು. ಹಾಗೆಯೇ ತಾವೇ ನೋಡ್ತಾ ಇದ್ದೀರಾ, ಮುಖ್ಯವಾಗಿ ನನಗೂ ಕೂಡ ಕೇಕ್ ಕೊಡ್ತಾರೆ, thank you. ಎಲ್ಲ ಸಾರ್ವಜನಿಕವಾಗಿ ಕೇಕ್ ಕೊಡುವಂಥ ಕೆಲಸ ಇವತ್ತು ಈ ಯುವಕರ ತಂಡದಿಂದ ಆಗಿದೆ. ನಿಜವಾಗ್ಲೂ ನಮ್ಮ ವಿಶ್ವೇಶ್ವರಯ್ಯನವರ ಒಂದು ವಿಶೇಷವಾದಂಥ ಪ್ರಶಂಸನೀಯ ಅಂತ ಕಾರ್ಯಕ್ರಮನ ಇಲ್ಲಿ ಪ್ರತಿ ವರ್ಷ ಕೂಡ ಆಚರಣೆ ಮಾಡ್ತಾರೆ, ಅದೊಂದು ವಿಶೇಷ. ಅಣ್ಣ, ಇನ್ನೊಂದು ಪ್ಲೇಟ್ ಕೊಡಿ ಅಣ್ಣ ಇಲ್ಲಿ. ಅಲ್ಲ, ಬರೀ ಪ್ಲೇಟ್ ಕೊಡಿ ಹಿಂದೆ. ಹಾಂ, ಸಾಕು ಬಿಡಿ, ಸಾಕು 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 ಸಾಕು. ಹಾಗಾಗಿ ನಿಜವಾಗ್ಲೂ ಸರ್, ಕೆಜಿ ಎಷ್ಟು ಕೇಕ್, ಎಷ್ಟು ಕೆಜಿ ಮಾಡಿಸಿದ್ರಿ? 10 ಕೆಜಿ ಕೇಕ್ನ ಉಚಿತವಾಗಿ ಮಕ್ಕಳಿಗೆ ನೀಡೋ ಮೂಲಕ. ಬಾತ್ ಎಷ್ಟು ಕ್ವಿಂಟಾಲು? 50 ಕೆಜಿ ಬಾತು ಅಂದರೆ ಹೆಚ್ಚು ಕಮ್ಮಿ ಒಂದು 500 ಜನಕ್ಕೆ ಅದನ್ನು ನಾವು ವಿತರಣೆ ಮಾಡ್ಬೋದು. ಮತ್ತು ಶಾಲಾ ಮಕ್ಕಳಿಗೆ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮನ ಸಿಗುವಂಥದ್ದು, ಮಕ್ಕಳು, ಶಾಲಾ ಮಕ್ಕಳು ಆ ಕೇಕ್ನ ಪಡೆಯುವಂಥದ್ದು ನಿಜವಾಗ್ಲೂ ಬಹಳ ವಿಶೇಷವಾಗಿ ಪ್ರತಿ ವರ್ಷ ಕೂಡ ಆಚರಣೆ ಮಾಡ್ತಾರೆ. ನಮ್ಮ ಹೆಮ್ಮೆಯ ಅಸ್ಮಿತೆ ಏನು ಅಂತಂದರೆ, ನಾವು ಪ್ರತಿ ವರ್ಷನೂ ಕೂಡ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡೋದು ಬಹಳ ಖುಷಿಯಾದಂಥ ವಿಚಾರ. ಇವತ್ತು ಸರ್ ಎಂ ವಿಶ್ವೇಶ್ವರಯ್ಯನವ್ರ ಬಗ್ಗೆ ಎಷ್ಟು ಹೇಳಿದ್ರೆ ಅದು ಎಷ್ಟು ಕಮ್ಮಿನೇ. ನಮ್ಮ ದೇಶದ ಪ್ರತೀಕ, ನಮ್ಮ ರಾಜ್ಯದ ಪ್ರತೀಕ, ನಮ್ಮ ಮಂಡ್ಯ ಜಿಲ್ಲೆಯ ಪ್ರತೀಕ. ಹಾಗಾಗಿ ಕೇವಲ ಮಂಡ್ಯ ಜಿಲ್ಲೆಗೆ ಮಾತ್ರ ಮೀಸಲಾಗಬಾರ್ದು ವಿಶ್ವೇಶ್ವರಯ್ಯನವರು ಅನ್ನೋದು ಈ ಒಂದು ಯುವಕರ ಮಿತ್ರರ ಆಸೆ ಆಗಿರುವಂಥದ್ದು. ಇಡೀ ಮೈಸೂರು ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ನರಸೀಪುರ ತಾಲೂಕಿನಲ್ಲಿ ವಿಶ್ವೇಶ್ವರಯ್ಯನವರ ಒಂದು ವೃತ್ತ ಮಾಡಿ ಆ ವೃತ್ತಕ್ಕೆ ಪ್ರತಿಯೊಂದು ಧಾರ್ಮಿಕ ಆಚರಣೆಗಳನ್ನ ಕೂಡ ಮಾಡುವಂಥದ್ದು.
ಈ ಕಾರ್ಯಕ್ರಮಕ್ಕೆ ಪತ್ರಕರ್ತರಾದಂತ ಪ್ರಭು ಅವರು ಆಗಮಿಸಿದ್ದಾರೆ. ಅವ್ರಿಗೆ ನಮ್ಮ ಸಂಘದ ಪರವಾಗಿ ಪುಷ್ಪಮಾಲಿಕೆ ವಿಜಿ, ಅದಲ್ಲದೆ ರಾಮಸ್ವಾಮಿ ಅವರು ನಮಗೆ ವಿಶ್ವೇಶ್ವರಯ್ಯನ ಕಟ್ಟುತ್ತೋಳಿಂದ ಇಲ್ಲಿವರೆಗೂ ನಮಗೆ ಬೇಕಾದಷ್ಟು ಸಹಾಯಧನ ಮಾಡಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳು. ಪುಷ್ಪಮಾಲಿಕೆ ಹಾಗೂ ಪತ್ರಕರ್ತರು ಆದಂತ ಸನ್ಮಾನ್ಯ ನಾಗರಾಜ್ ಅವ್ರಿಗೂ ಕೂಡ ಮಾಲಾರ್ಪಣೆ ಕಾರ್ಯಕ್ರಮವನ್ನು ಮಾಡಲಾಗುತ್ತಿದೆ. ನಮ್ಮ ಅಡುಗೆ ಭಟ್ರು ನಾಗರಾಜಣ್ಣವರು ಎಲ್ಲಿದ್ರು ಇಲ್ಲಿ ವಿಶ್ವೇಶ್ವರಯ್ಯನ ಮುಂದೆ ಬರಬೇಕು.
ಎಸ್, ಹಾಗೇನೆ ತಾವೇ ನೋಡ್ತಾ ಇದ್ದೀರಾ, ನಿಜವಲ್ಲೂ ಬಹಳ ಖುಷಿ ಅಂತ ವಿಚಾರ. ಪಕ್ಷಾತೀತವಾಗಿ ಸೇರ್ಕೊಂಡು ಮಾಡ್ತಿರೋಂಥ ಕಾರ್ಯಕ್ರಮ, ಹಾಗಾಗಿ ನಿಜವಾಗ್ಲೂ ಖುಷಿ ಆಗುತ್ತೆ. ಮತ್ತೆ ಊರಿನ ಪ್ರಮುಖರು, ಯಾಕೆಂದ್ರೆ ಊರಿನ ಎಲ್ಲ ಪ್ರಮುಖರು ಕೂಡ ಮುಖ್ಯವಾದಂಥದ್ದು. ಅವರು ಕೂಡ ಈ ಒಂದು ಹಳ್ಳಿಕಟ್ಟೆ ಎಲ್ಲ ಉದ್ಧಾರ ಮಾಡುವಂಥ ಒಂದು ಜವಾಬ್ದಾರಿ ತಗೊಂಡಂಥವ್ರು. ಹಾಗಾಗಿ ಅವ್ರಿಗೂ ಕೂಡ ಒಂದು ಸನ್ಮಾನ ಮಾಡುವಂಥದ್ದು.
ಸೊಸೈಟಿ ಸದಸ್ಯರಾದಂತ ಸನ್ಮಾನ್ಯ ಶ್ರೀ ಹೇಮಂತ್ ರೆಡ್ಡಿ ಅವರು ಆಗಮಿಸಬೇಕು ಅಂತ ಕೇಳ್ಕೊಳ್ತೇವೆ.
ಯಾಕೆಂದ್ರೆ ತಾವೇನ್ ನೋಡ್ತಾ ಗ್ರಾಮಸ್ಥರು ಪ್ರಮುಖವಾಗಿ ಪಾತ್ರ ವಹಿಸ್ತಾರೆ. ಯಾಕೆಂದ್ರೆ ಗ್ರಾಮಸ್ಥರಿಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲ ಸಂಘ ಸಂಸ್ಥೆಯ ಈ ಭುವನೇಶ್ವರಿ ಜೈ ಭುವನೇಶ್ವರಿ ಕನ್ನಡ ಮಿತ್ರ ಬಳಗದ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿ ಇದು ಕೂಡ ಇದ್ದಾರೆ. ಹರೀಶ್ ಅವರು ಆಗಿರ್ಬೋದು, ಸುರೇಶಣ್ಣ ಆಗಿರ್ಬೋದು, ಪ್ರಕಾಶ್ ಆಗಿರ್ಬೋದು, ಮತ್ತೆ ನಮ್ಮ ಊರಿನ ಯಜಮಾನರುಗಳು. ಬಹಳ ಖುಷಿಯಾದಂಥ ವಿಚಾರ. ಈ ಒಂದು ವೃತ್ತದಲ್ಲಿ ಪ್ರತಿ ವರ್ಷನೂ ಕೂಡ ಧಾರ್ಮಿಕ ಆಚರಣೆ ಮಾಡೋದು. ಆ ಕಾಂಗ್ರೆಸ್ಸಿನ ಮುಖ್ಯ ಪ್ರಕಾಶ್, ಕಾಂಗ್ರೆಸ್ಸಿನ ಮುಖ್ಯ ಪಕ್ಷದ ಹೋರಾಟಗಾರರು ಅವರು ಕೂಡ.
ಸಾರಿ ಸದಸ್ಯರು. ಹಾಗಾಗಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು. ಎಲ್ಲ ಪಕ್ಷಾತೀತವಾಗಿ ಇವತ್ತು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರೋದು ಬಹಳ ವಿಶೇಷವಾಗಿರೋದು. ತಾವೇ ನೋಡಿದ್ರೆ ರೈತ ಸಂಘದ ಪಾರ್ಥ ಕೂಡ ಬಂದವರೆ. ಯಾಕೆಂದ್ರೆ ಎಲ್ಲ ಪ್ರಮುಖವಾಗಿ ಎಲ್ಲರೂ ಕೂಡ ಮುಖ್ಯ ಆಗ್ತಾರೆ. ಯಾಕೆಂದ್ರೆ ಇದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮಾಡುವಂಥ ಒಂದು ಹಬ್ಬದ ಬರ್ತೀನಿ. ಹಾಗಾಗಿ ತಾವೇ ನೋಡ್ತಾ ಇದ್ದೀರಾ ಇವತ್ತು ಒಂದೇ ಮತ್ತೆ ಪ್ರತಿಯೊಂದು ಕ್ಷೇತ್ರ.